Hi all, welcome back to my channel. ಇವತ್ತು ನಾನು ಆಲೂಗಡ್ಡೆ ಮತ್ತು ಬಟಾಣಿ ಸಾಗು ಯಾವ ಥರ ಮಾಡೋದಂತ ನೋಡೋಣವಾ. ಒಂದು ಕುಕ್ಕರಿಗೆ 3 ಆಲೂಗಡ್ಡೆ ಮತ್ತು ಸ್ವಲ್ಪ ಒಂದು ಕಪ್ಪಾಗೋಷ್ಟು ಬಟಾಣಿನ ವಿಸಿಲ್ಗೆ ಇಟ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಅದು ಬೇಯಬೇಕು. ಒಂದು ಸಪ್ರೇಟ್ ಜಾರಿಗೆ ಸೋಂಪು, ತೆಂಗಿನಕಾಯಿ, 3 ಹಸಿಮೆಣ್ಸಿನ್ಕಾಯಿ ಮತ್ತು ಶುಂಠಿ, ಬೆಳ್ಳುಳ್ಳಿ ಒಂದು ಅರ್ಧ ದಪ್ಪ ದಪ್ಪಕ್ಕಿರೋ ಒಂದು ಬೆಳ್ಳುಳ್ಳಿ ಒಂದು 5-6 ಚೆನ್ನಾಗಿ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಬೇಕು. ನಾವು ಬೆಳ್ಳುಳ್ಳಿ ಮತ್ತು ಶುಂಠಿ ಪೇಸ್ಟ್ ಹಾಕಿದ್ರೆ ಚೆನ್ನಾಗಿರಲ್ಲ ಅಂಗಡಿಯಲ್ಲಿ ಸಿಗೋದು. ನಾವೇ ಗ್ರೈಂಡ್ ಮಾಡಿ ಹಾಕಿದ್ರೇ ಅದು ಸಪ್ರೇಟ್ ಟೇಸ್ಟಾಗಿರುತ್ತೆ. ಮತ್ತು ಕಡಾಯಿನ ಬಿಸಿ ಮಾಡೋಕೆ ಇಕ್ತಾಯಿದ್ದೀನಿ. ಆಯಿಲ್ ಸ್ವಲ್ಪ ಹಾಕಿ ಸ್ವಲ್ಪ ಕಡಾಯಿ ಬಿಸಿ ಆಗಬೇಕು. ಅಂಗಡಿಯಲ್ಲಿ ಸಿಗೋ ಪೇಸ್ಟ್ ಬಂದು ಅದು ಹಂಗೆ ಸ್ಟಾಕ್ ಮಾಡಿ ಇಟ್ಟಿರ್ತಾರೆ, ಅದು ಅಷ್ಟೊಂದು ಚೆನ್ನಾಗಿರಲ್ಲ. ಸೊ ನಾವು ಮನೇಲಿ ಮಾಡಿ ಆ ಟೈಮಿಗೆ ಮಾಡಿ ಇಟ್ಟರೆ ಚೆನ್ನಾಗಿರುತ್ತೆ. ಮತ್ತು ಸೋಂಪು ಒಂದು ಸ್ಪೂನ್, ಆಲ್ರೆಡಿ ನಾವು ಸೋಂಪು ಹಾಕಿದ್ದೀರಿ, ಇದ್ರೂ ಒಂಚೂರು ಸೋಂಪು ಮತ್ತು ಹಸಿಮೆಣ್ಸಿನ್ಕಾಯಿ, ನಾನು ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಮತ್ತು ಕರ್ಬೇವಿನ ಸೊಪ್ಪು ಒಂದು ಹಿಡಿಯಷ್ಟು, ಮತ್ತು ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ನಾವೆಷ್ಟು ಚೆನ್ನಾಗಿ ಈರುಳ್ಳಿನ ಫ್ರೈ ಮಾಡ್ತೀರೋ ಅಷ್ಟೇ ಟೇಸ್ಟಾಗಿರುತ್ತೆ. ಯಾವುದೇ ಅಡುಗೆ ಮಾಡಿದ್ರೂ ಚೆನ್ನಾಗಿ ಈರುಳ್ಳಿನ ಫ್ರೈ ಮಾಡಬೇಕು. ನಾನಿಲ್ಲಿ ಒಂದು 4 ಸ್ಪೂನ್ ಆಗೋಷ್ಟು ಆಯಿಲ್ನ ಯೂಸ್ ಮಾಡಿದ್ದೀನಿ. ಮತ್ತು ತಿರ್ಗಾ ನಾವು ರುಬ್ಕೊಂಡಿದ್ವಲ್ಲ ಆ ಪೇಸ್ಟ್ನ ನಾನು ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಯಾಕಂದರೆ ನಾವು ತೆಂಗಿನಕಾಯಿ ಹಾಕಿರೋದ್ರಿಂದ ಅದು ಬಂದ್ಬಿಟ್ಟು ತುಂಬ ಹೊತ್ತು ನಾವು ಫ್ರೈ ಮಾಡಬಾರ್ದು. ಫ್ರೈ ಮಾಡಿದ್ರೆ ಅದು ಸೀದೋಗುತ್ತೆ. ಸೊ ಅದಕ್ಕೆ ಇದನ್ನ ಲೈಟಿಗೆ ಒಂದು 2-3 ನಿಮಿಷ ಹಂಗೆ ಫ್ರೈ ಮಾಡಿಬಿಟ್ಟು ಒಂದು ಟೊಮೆಟೊ ಕೊಯ್ದಿಟ್ಕೊಂಡಿದ್ವಲ್ಲ ಚಿಕ್ಕ ಚಿಕ್ಕದಾಗಿ, ಆ ಟೊಮೆಟೊನ ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀವಿ. ಆ್ಯಡ್ ಮಾಡಿಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಫ್ರೈ ಆದಮೇಲೆ ಇದು ನೀರು ಬಿಟ್ಕೊಳ್ಳುತ್ತೆ. ನೀರಿನ ಅಂಶ ಟೊಮೆಟೊದಲ್ಲಿ ಇರುತ್ತಲ್ವ, ಸೊ ಅದೇ ಆಲ್ರೆಡಿ ನೀರು ಸ್ವಲ್ಪ ಲೈಟಾಗಿ ನೀರು ಬಿಟ್ಕೊಳ್ಳುತ್ತೆ. ನಾವು ನೀರು ಹಾಕೋಷ್ಟು ಏನು ಅವಶ್ಯಕತೆ ಇಲ್ಲ ಇವಾಗ. ಮತ್ತು ತಿರ್ಗಾ ನಾನು ರುಬ್ಬಿಟ್ಕೊಂಡಿದ್ನಲ್ಲ ಆ ಮಸಾಲಾಗೆ ಏನೇನು ಅಂಟ್ಕೊಂಡಿರುತ್ತೋ ಅದಕ್ಕೊಂದು ಕಪ್ಪಾಗಷ್ಟು ನೀರನ್ನ ಉಯ್ತಾ ಇದ್ದೀನಿ. ಫಸ್ಟ್ ಇವಾಗ ಒಂದು ಕಪ್ಪಷ್ಟು ನೀರು ಉಯ್ದಿದ್ದೀನಿ. ಇದು ಚೆನ್ನಾಗಿ ಕುದಿಬೇಕು. ಕುದ್ದಾದಮೇಲೆ ಇದಕ್ಕೆ ಸ್ವಲ್ಪ ಆ ನೀರನ್ನ ಮಿಕ್ಸ್ ಮಾಡಿ ಹಾಕಿದ್ದೀನಲ್ಲ, ಆ ನೀರು ಸ್ವಲ್ಪ ಕುದ್ದಾದಮೇಲೆ ನಾನು ಇನ್ನೊಂದು ಕಪ್ ನೀರು ಉಯ್ತಾ ಇದ್ದೀನಿ. ನೀವು ನೋಡ್ಬೋದು ಟೊಮೆಟೊ ಅರ್ಧಂಬರ್ಧ ಬೆಂದಿದೆ ಅಷ್ಟೇ. ಅರ್ಧಂಬರ್ಧ ಇದ್ದರೆ ಸಾಕು, ಯಾಕಂದರೆ ಅದು ಕುದೀತಾ ಇರಬೇಕಂದ್ರೇ ಆ ಟೊಮೆಟೊ ಹಸಿ ವಾಸನೆ ಎಲ್ಲ ಹೊರ್ಟೋಗುತ್ತೆ. ಸ್ವಲ್ಪ ಅರ್ಶಿನದ ಪುಡಿ ಮತ್ತು ಒಂದು ಸ್ಪೂನ್ ಖಾರದ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಕುದಿಯೋಕ್ಕೆ ಬಿಡ್ತಾಯಿದ್ದೀನಿ. ನಾನು ಆಲೂಗಡ್ಡೆನ ಕುಕ್ಕರಲ್ಲಿ ಇಟ್ಟಿದ್ನಲ್ಲ, ಆ ಆಲೂಗಡ್ಡೆನ ಬಿಡಿಸ್ಬಿಟ್ಟು ಸ್ಲೈಸ್ ಸ್ಲೈಸ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಾವು ಇದಕ್ಕೆಲ್ಲ ಮಸಾಲೆ ಹಾಕಿದ್ದೀವಲ್ಲ, ಅದೆಲ್ಲ ಫುಲ್ಲು ಬಾಯ್ಲ್ ಆಗಬೇಕು, ಚೆನ್ನಾಗಿ ಎಣ್ಣೆ ಬಿಟ್ಕೊಳ್ಬೇಕು. ನೀವು ನೋಡ್ಬೋದು ಸೈಡಲ್ಲೆಲ್ಲ ಎಣ್ಣೆ ಬಿಟ್ಕೊಳ್ತಾ ಇರೋದು. ಇಲ್ಲಿ ನಾನು ಹಾಫ್ ಬಾಯ್ಲ್ ಮಾಡಿರೋ ಆಲೂಗಡ್ಡೆ ಮತ್ತು ಬಟಾಣಿನ ಇದಕ್ಕೆ ಹಾಕ್ತಾಯಿದ್ದೀನಿ. ಬಟಾಣಿ ಮತ್ತು ಆಲೂಗಡ್ಡೆ ಫುಲ್ಲು ಬಾಯ್ಲ್ ಮಾಡಬಾರ್ದು, ಅರ್ಧ ಹಾಫ್ ಬಾಯ್ಲ್ ಮಾಡಬೇಕು. ಯಾಕಂದರೆ ನಾವು ಇದ್ರಲ್ಲಿ ಹಾಕ್ಬಿಟ್ಟು ಸ್ವಲ್ಪ ಬಾಯ್ಲ್ ಮಾಡ್ತೀವಲ್ಲ, ಅದು ಅಷ್ಟಕ್ಕೆ ಫುಲ್ ಬಾಯ್ಲ್ ಆಗೋಗುತ್ತೆ.
ಪೂರಿ, ರೊಟ್ಟಿ ಮತ್ತು ರೈಸ್ ಜೊತೆಯಲ್ಲಿ ಅಷ್ಟೊಂದು ಚೆನ್ನಾಗಿರಲ್ಲ. ನೀವು ಚಪಾತಿ, ಪೂರಿ ಆ ಥರ ಮಾಡಿದ್ರೆ, ಇದು ಮಾಡಿದ್ರೆ ಚೆನ್ನಾಗಿರುತ್ತೆ ಸೈಡ್ ಡಿಶಾಗಿ. ರೈಸ್ ಏನಂದರೆ ಮಾಡಿದ್ರೆ, ಪಲಾವ್ ಆ ಥರ ಏನಂದರೆ ಮಾಡಿದ್ರೆ ಅವಾಗ ಇದು ಸ್ವಲ್ಪ ಏನು ಸೈಡ್ ಡಿಶಾಗಿ ಅವಾಗ ಚೆನ್ನಾಗಿರುತ್ತೆ ಅಷ್ಟೆ. ಮತ್ತು ಕಟ್ ಮಾಡಿ ಇಟ್ಕೊಂಡಿರೋ ಕೊತ್ತಂಬರಿನ ಇದರಲ್ಲಿ ಸುಮ್ಮನೆ ಆ ಥರ ಮೇಲ್ಗಡೆ ನೀವು ನೋಡ್ತಿದ್ದೀರಲ್ಲ ಆ ಥರ ಹಾಕಿ, ಆ ಥರ ಹಾಕ್ಬಿಟ್ಟು ಒಂದು ಮಿಕ್ಸ್ ಮಾಡಿ. ಯಾಕಂದರೆ ಕೊತ್ತಂಬರಿ ಫಸ್ಟೇ ಹಾಕಿದ್ರು ಚೆನ್ನಾಗಿರುತ್ತೆ, ಬಟ್ ಇದು ಲಾಸ್ಟಲ್ಲಿ ಹಾಕಿದ್ರೆ ಇನ್ನೂ ಟೇಸ್ಟಾಗಿರುತ್ತೆ. ಆ ಫ್ಲೇವರ್ ಅದೆಲ್ಲ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್, ಶೇರ್, ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ. Thank you. Support ಮಾಡಿ ನಮ್ಮ ಹೊಸ ಯೂಟ್ಯೂಬ್ ಚಾನಲ್ಗೆ. Thank you.